ಈಗ ಹಾಕೊಂಡಿದ್ಯಾ? ಅಂಬೇಡ್ಕರ್ ಹಾಕೊಂಡಿದ್ಯಲ್ಲ, ಏನಾದ್ರು ಒಂದು ಪರ್ಸೆಂಟ್ ತತ್ವ ಫಾಲೋ ಮಾಡ್ತೀಯಾ?
ಮೊದಲು ಸರ್ ಕರೆದ್ರೆ ಯಾಕೆ ಬರ್ಬೇಕಂತ ಕೇಳಿದೆ.
ಬಹಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೊಳಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ. ನೋಡಿ ಎತ್ತಿಡ್ರಿ.
ಬಿಡುಗಡೆ ಆಗಿದೆ ಸರ್ ಕೇಸ್. ಎರಡು ಸಾವಿರದ ಹದಿನೆಂಟರಲ್ಲಿ. ಅದು ಅವತ್ತಿಂದ ಇವತ್ತವರೆಗೂ ಯಾವುದು ಕೇಸ್ ಇಲ್ಲ ಸರ್.
ಆಯ್ತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ನಿನ್ನಿನ್ನೂ ಅಬ್ಸರ್ವೇಷನ್ ಅಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ ಕರೆದಾಗ ಬರಬೇಕು. ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀವಿ ಸರ್.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ.
ಬಂದಿದ್ರೆ ನೀವು
ಇಲ್ಲಿ ನನ್ನ ಹತ್ರ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಸರ್, ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ, ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡಿ, ಅದು ಅಕ್ವಿಟ್ ಆಗಿರ್ಬೋದು. ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ, ಹಾಗೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರೆ ಅಬ್ಸ್ಟ್ರಕ್ಷನ್ ಟು ಡ್ಯೂಟಿ ಅಂತ ಕೇಸ್ ಮಾಡ್ರಿ. ಕೇಸ್ ಇಲ್ಲ ಕೇಸ್ ಇಲ್ಲ ಅಂತಂದ್ರೆ ಕೇಸ್ ಮಾಡಕ್ ಬರಲ್ಲ ನಿಮಗೆ? ಸ್ಟೇಷನ್ಗಳಿಗೆ ರೌಡಿ ಶೀಟ್ ಓಪನ್ ಮಾಡೋದೇ ಅವ್ರದ್ದೆಲ್ಲ ಚಲನವಲನ ವಾಚ್ ಮಾಡ್ಲಿಕ್ಕೆ. ನೋಡಿ ಯಾರ್ಯಾರು ಈ ಥರದ ಎಲಿಮೆಂಟ್ಸ್ ಎಲ್ಲ ಸಂಘಟನೆಗಳು ಅವು ಇವು ಸೇರ್ಕೊಂಡು ಸುಮ್ಮನೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ ನೋಡಿ, ಅಂತವ್ರನ್ನೆಲ್ಲ ವಾಚ್ ಮಾಡಿ.
ನವೀನ್ ಪೇರು
ಎಷ್ಟು ಜನ ಕರ್ಕೊಂಡ್ಬಂದಿದ್ದೀರಿ? ಎಂಬತ್ತು ಜನದಲ್ಲಿ ಇಪ್ಪತ್ತೈದು ಜನ ಇದರಲ್ಲಿ ಮೊಬೈಲ್ ಯೂಸ್ ಮಾಡ್ತಿರೋಂಥ ಅಮಾಯಕರು ಎಲ್ಲ ಒಂದು ಮೊಬೈಲ್ ತಗೊಳ್ಳಿ, ಎಲ್ಲ ಒಂದು ಮೊಬೈಲ್ ತಗೊಳ್ಳಿ.
ಮೇಲೆ ಇದನ್ನ ಬ್ರೇಕ್ ಮಾಡಿ. ಎಲ್ಲಿ ಇವಾಗ ಎಸ್ ಎಲ್ ಸಿ ಟೆಂತ್ ಓದ್ತಿರೋ ಹುಡುಗರು ಮೊಬೈಲ್ ಇಟ್ಕೊಂಡಿರ್ತಾರೆ. ಇವರೆಲ್ಲ ಲಕ್ಷ ಎಲ್ಲ ಅವ್ನು ನೋಡು, ಅವನು ಗೋಲ್ಡ್ ಇದನ್ನ ಕಡ್ಗ ಹಾಕೊಂಡು ಓಡಾಡ್ತಾರೆ. ಅವ್ರಿಗೆ ಮೊಬೈಲ್ ಇಟ್ಕೊಳಕ್ಕೆ ಹೇಳ್ಬೇಕು. ಅವ್ನ ಮೊಬೈಲ್ ಇಸ್ಕೊಂಡಿದ್ದೀರಾ? ಏ ಬರ ಇಲ್ಲಿ, ಬಾರ ಈ ಕಡೆ.
ನಿನ್ನ ಮೊಬೈಲ್ ಮೊಬೈಲ್
ಅರ್ಜೆಂಟ್ ಏನ್ ಅರ್ಜೆಂಟ್? ಬಾತ್ರೂಮ್ಗೆ ಹೋದ್ರು ಮೊಬೈಲ್ ಇಟ್ಕೊಂಡು ಹೋಗ್ತೀರಿ, ಇಲ್ಲಿ ರೌಡಿ ಶೀಟ್ ಪರೇಡ್ ಬರ್ಬೇಕಾದ್ರೆ ಮೊಬೈಲ್ ಇಟ್ಕೊಂಡು ಹೋಗ್ತೀರಿ. ಏಳು ಗಂಟೆಗಾದ್ರೂ ಬಾ, ಆರು ಗಂಟೆಗಾದ್ರೂ ಬಾರಪ್ಪ.
ಹೌದಲ್ರಿ?
ಎಲ್ಲರೂ ಇಸ್ಕೋಬೇಕು ನೋಡ್ರಿ ಎ ಸಿ ಪಿ ಅವರು.
Yes sir.
Take the number, mobile should be on par with ಎಲ್ಲ ನೀಟಾಗಿ ಕುಂಡ್ರಿಸ್ಕೊಳ್ಳಿ.
Yes yes
ಒಂದು ಒಂದು ಸ್ಟಾಫ್ ಹಾಕಿ ಎಲ್ಲ ಅವ್ರ ಗ್ಯಾಲರಿ, ವಾಟ್ಸಪ್ ಚಾಟ್.
yes.